ಕುಮಾರಸ್ವಾಮಿಯವರು ಕಳೆದ ನಾಲ್ಕು ತಿಂಗಳಿಂದ ನಮ್ಮ ರಾಜ್ಯದಲ್ಲಿ ಪ್ರವಾಸ ಮಾಡಿದ್ದಾರೆ. ಸ್ವಲ್ಪ ಆರೋಗ್ಯ ಸುಧಾರಿಸ್ಕೊಳ್ಬೇಕಾಗಿತ್ತು. ಈಗ ಅವರ ಆರೋಗ್ಯ ಸಂಪೂರ್ಣವಾಗಿ ಯಾವುದೇ ಸಮಸ್ಯೆ ಇಲ್ಲ. ಏನು ಅವ್ರನ್ನ ಹೊರದೇಶದಿಂದ ಬಂದಂಥ ಡಾಕ್ಟ್ರ್ ಅವರು ಸಂಪೂರ್ಣವಾಗಿ ಎಕ್ಸಾಮಿನ್ ಮಾಡಿ ಯಾವುದೇ ಪ್ರ ಸಮಸ್ಯೆ ಇಲ್ಲ, ಇನ್ನು ಅವ್ರು ಎಷ್ಟು ಬೇಕಾದರೂ ರಾಜಕೀಯದಲ್ಲಿ ಹೋರಾಟ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ ಅಂತೇಳಿ ಹೇಳಿದ್ದಾರೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಈಗ ತಾನೇ ಅವ್ರಿಗೆ ಮಾತಾಡಿದ್ದೀನಿ ಬರ್ಬೇಕಾದ್ರೆ. ಅವರು ಕೆಲವು ದಿನ ಆದಮೇಲೆ ಪ್ರವಾಸ ಶುರು ಮಾಡ್ತಾರೆ. ನಾನಿದು ಪೀಠಿಕೆಯಾಗಿ ಹೇಳ್ತಾ ಇದ್ದೇನೆ. ನಿಖಿಲ್ ಕುಮಾರಸ್ವಾಮಿಯವರು ಚನ್ನಪಟ್ಟಣದಲ್ಲಿ ಸೋತ ಮೇಲೆ ಅವರು ಅತ್ಯಂತ ಚುರುಕಾಗಿ ಎಲ್ಲ ಕಡೆ ಬಾಬು ಅವರ ಜೊತೆ ಕರ್ಕೊಂಡು ಇವತ್ತು ಪ್ರವಾಸ ಮಾಡಿ ತುಂಬ ಒಂದು ಮೆಚ್ಯೂರ್ಡ್ ಮೂರು ಸಾರಿ ಸೋತಿದ್ದರೂ ಆ ಪೆಟ್ಟನ್ನು ತಿಂದಿದ್ದಾರೆ. ಅದರ ಅನುಭವದಿಂದ ಇವತ್ತು ಅತ್ಯಂತ ಉತ್ತಮವಾಗಿ ಒಬ್ಬ ಅನುಭವಿ ರಾಜಕಾರಣಿ ಥರ ಕೆಲಸ ಮಾಡ್ತಾ ಇದ್ದಾರೆ. ನಾನು ನನಗೇನು ತೊಂದರೆ ಇಲ್ಲ, ನಿಮಗೆಲ್ಲ ಗೊತ್ತಿದೆ. ಕಾಲಿನ ನೋವು ಒಂದು ಬಿಟ್ಟರೆ ಬಾಕಿ ಯಾವ ತೊಂದರೆ ಇಲ್ಲ. ಅಲ್ಲಿ ನಿನ್ನೆ ಜವರೇಗೌಡರು ನಮ್ಮ ಸಿಟಿ ಪ್ರೆಸಿಡೆಂಟು ತಿಪ್ಪೇಸ್ವಾಮಿಯವರು, ನೀವು ಆಫೀಸ್ಗೆ ದಯಮಾಡಿ ಬನ್ನಿ, ಸ್ವಲ್ಪ ಆ್ಯಕ್ಟಿವಿಟೀಸ್ ನಾವು ಹೆಚ್ಚು ಮಾಡಬೇಕಾಗತ್ತೆ ಅಂತ ಹೇಳಿ ನನಗೆ ನಿನ್ನೆ ತಿಳಿಸಿದ್ರು. ಇವತ್ತು ಬರ್ತೀನಿ ಅಂತೇಳಿ ಬಂದಿದ್ದೇನೆ. ನಿಮ್ಮನ್ನೆಲ್ಲ ಬರಮಾಡ್ಕೊಂಡಿದ್ದೇನೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.